ನೋಡಿ, ಇವೆಲ್ಲ ಕ್ರಿಯೇಟ್ ಏನು ನಾವ ಮಾಡ್ತೀವಿ. ಈ ಎಲ್ಲ ಹೇಳಿಕೆಗಳು, ಪ್ರತಿ ಹೇಳಿಕೆಗಳು ಕಾಂಗ್ರೆಸ್ ಒಳಗೆ ಬರ್ತಿರೋದು. ನಾವು ಹೋರಾಟ ಮಾಡ್ತಿರೋದು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಲೂಟಿ ಹೊಡೆದಿದ್ದೀರಿ, ಹಂಡ್ರೆಡ್ ಪರ್ಸೆಂಟ್ ಲೂಟಿ. ಬರೀ ಪರ್ಸೆಂಟೇಜ್ ಮೇಲೆ ನಿಮಗೆ ವಿಶ್ವಾಸ ಇಲ್ಲ, ಇಡೀ ಇಡೀ ನುಂಗೋದ್ರೊಳಗೆ ನಿಮ್ಗೆ ವಿಶ್ವಾಸ. ಮೂಡಾದಲ್ಲಿ ಹತ್ತತ್ರ ಐದು ಸಾವಿರ ಕೋಟಿ ರೂಪಾಯಿನ ಹಗರಣ ಆಗಿದೆ ಅಂತ ನಿನ್ನೆ ನಾನು ಮೈಸೂರಿಗೆ ಹೋದಾಗ ಹೇಳಿದ್ರು. ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲೇ ನಡೆದಿರ್ತಕ್ಕಂಥ ಹಗರಣ. ಚಾರ್ಲ್ಸ್ ಶೋಭರಾಜು ಬದುಕಿದ್ರೆ ನನ್ನನ್ನು ಮೀರಿಸೋರು ಕಾಂಗ್ರೆಸ್ಸಿಗರು ಅಂತ ಕಾಂಗ್ರೆಸ್ಸಿಗೆ ಸರ್ಟಿಫಿಕೇಟ್ ಕೊಟ್ಬಿಡೋನು ಚಾರ್ಲ್ಸ್ ಶೋಭರಾಜು. ಆ ರೀತಿಯ ಒಂದು ದೊಡ್ಡ ಲೂಟಿ, ಮಹಾ ಮೋಸ. ಈಗ ಬೋರ್ವೆಲ್ ಯಾಕೆ ಕೊರೆದಿಲ್ಲ ಅಂತ ಹೇಳಿದ್ರೆ ಇಲಾಖೆ ಸಚಿವ ಹೇಳ್ತಾನಂತೆ, ಈಗ ಐವತ್ತು ಲಕ್ಷ ಕೊಡು, ಒಂದು ಬೋರ್ವೆಲ್ಲಿಗೆ ಮೂರುವರೆ ಸಾವಿರ ಕೊಡು ಅಂತ ಹೇಳ್ತಾನಂತೆ. ನಾವು ಅವೆಲ್ಲ ಕೊಟ್ಟು ಎಲ್ಲಿ ಕೊರೆಯೋಕ್ಕಾಗತ್ತೆ, ಅದಕ್ಕಾಗಿ ನಾವು ಅಗ್ರಿಮೆಂಟೇ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರು. ಇದು ಈ ಸರ್ಕಾರದ ಪರಿಸ್ಥಿತಿ. ಅಂದರೆ ಗಂಗಾ ಕಲ್ಯಾಣ ಬೋರ್ವೆಲ್ ಕೊರೆಯೋದಕ್ಕೆ ಮೂರುವರೆ ಸಾವಿರ ರೂಪಾಯಿ ಪ್ರತಿ ಬೋರ್ವೆಲ್ಲಿಗೆ ಲಂಚ, ಐವತ್ತು ಲಕ್ಷ ರೂಪಾಯಿ ಲೈಸೆನ್ಸ್ ರಿನ್ಯೂವಲ್ ಮಾಡೋದಕ್ಕೆ ಇಲಾಖೆ ಸಚಿವನಿಗೆ ದುಡ್ಡು ಕೊಡಬೇಕಂತೆ. ಇದು ಈ ಕಾಂಗ್ರೆಸ್ನ ಶಾಂಪಲ್. ಇದು ಇದೊಂದು ಶಾಂಪಲ್ಲು. ಲೂಟಿಗಿಳಿದಿದ್ದಾರೆ ಎಲ್ಲರೂ. ಈ ಬೆಂಗಳೂರಿನಲ್ಲಿ ನೀವು ಕೇಳಿ, ಬೆಂಗಳೂರಿನಲ್ಲಿ ಒಂದು ಪ್ಲಾನ್ ಸ್ಯಾಂಕ್ಷನ್ ಮಾಡಿಸೋದು ಮಾಡಿಸ್ಕೊಳ್ಳೋಕ್ಕೆ ಹೆಚ್ಚುವರಿಯಾಗಿ ನೂರು ರೂಪಾಯಿ ಕೊಡಬೇಕು ಲಂಚ, ಫೀಸ್ ಅಲ್ಲ ಲಂಚ. ಒಂದು ಅಡಿಗೆ ನೂರು ರೂಪಾಯಿ ಕೊಡಬೇಕು. ನೂರು ರೂಪಾಯಿ ಒಂದು ಲೈಸೆನ್ಸಿಗಲ್ಲ, ಒಂದು ಅಡಿಗೆ. ಸೈಟ್ ನಿಮ್ಮದು, ಮನೆ ಕಟ್ಟೋರು ನೀವು, ಸಾಲ ಮಾಡಿರೋರು ನೀವು, ಇವರಿಗೆ ಅಡಿಗೆ ನೂರು ರೂಪಾಯಿ ಪ್ಲಾನ್ ಸ್ಯಾಂಕ್ಷನಿಗೆ ಲಂಚ ಕೊಡಬೇಕು. ಇದು ಈ ಸರ್ಕಾರದ ಪರಿಸ್ಥಿತಿ. ಈ ಎಲ್ಲ ಹಗರಣಗಳನ್ನು ಮುಚ್ಚಾಕೊಳ್ಳೋಕ್ಕೇನೆ ಮಾಧ್ಯಮಗಳಲ್ಲಿ ಬೆಲೆ ಏರಿಕೆ ಚರ್ಚೆ ಆಗಬಾರ್ದು, ಇವ್ರ ಹಗರಣಗಳು ಚರ್ಚೆ ಆಗಬಾರ್ದು. ನಾನಾ ನೀನಾ, ನೀನಾ ನಾನಾ, ನನಗೆ ಯಾವಾಗ ನಿನಗೆ ಯಾವಾಗ, ನಿನಗೆ ಯಾವಾಗ ನನಗೆ ಯಾವಾಗ, ಈ ನಾಟಕ ಆಡಕ್ಕೆ ಇವ್ರಿಗೆ ಕೊಟ್ಟು ಕೊಟ್ಕೊ ಕೊಟ್ಟಿರೋದು ನಾನಾ ನೀನಾ ನೀನಾ ನಾನಾ ಅನ್ನಕ್ಕೆ. ನಾವು ಹೋರಾಟ ಮಾಡಿರೋದು ಬೆಲೆ ಏರಿಕೆ ವಿರುದ್ಧ, ನಾವು ಹೋರಾಟ ಮಾಡಿರೋದು ಭ್ರಷ್ಟಾಚಾರದ ವಿರುದ್ಧ, ನಾವು ಹೋರಾಟ ಮಾಡಿರೋದು ಇವ್ರ ಹಗಲು ದರೋಡೆ ವಿರುದ್ಧ. ಅದು ಚರ್ಚೆ ಆಗಬಾರ್ದು ಅಂತ ಈ ನಾಟಕ ಎಲ್ಲ ಆಡ್ತಿದ್ದಾರೇನೋ ಅಂತ ಅನುಮಾನ ಬರ್ತಾ ಇತ್ತು ನನಗೆ.